bhagya lakshmi yojana ಅಡಿಯಲ್ಲಿ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದಂತವ್ರಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇದೆ. ಅದೇನಂದ್ರೆ ಮೆಚುರಿಟಿ ಆಗಿರುವಂತಹ ಭಾಗ್ಯಲಕ್ಷ್ಮಿ ಬಾಂಡ್ಗಳಿಗೆ ಸರ್ಕಾರ ಹಂತ ಹಂತವಾಗಿ ಹಣವನ್ನ ಬಿಡುಗಡೆ ಮಾಡುವಂತಹ ಕೆಲಸವನ್ನ ಸ್ಟಾರ್ಟ್ ಮಾಡಿದೆ. ಒಂದ್ ವೇಳೆ ನೀವೇನಾದ್ರೂ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ನಿಮ್ಮ ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಮಾಡಿಸಿದ್ರೆ ನಿಮ್ಗೂ ಕೂಡ ಹಣ ಸಿಗುತ್ತೆ. ಆದ್ರೆ ಆ ಒಂದು ಹಣವನ್ನ ಪಡೆಯೋದಕ್ಕೆ ಕೆಲವೊಂದಿಷ್ಟು ಅರ್ಹತೆಗಳನ್ನ ಕಂಪ್ಲೀಟ್ ಮಾಡಿರ್ಬೇಕು, ಪೂರ್ಣ ಪೂರ್ಣಗೊಂಡಿರ್ಬೇಕು ಆ ಕೆಲವೊಂದಿಷ್ಟು ಅರ್ಹತೆಗಳು. ಅವು ಏನೇನು, ಸೊ ಯಾರಿಗೆ ಈ ವರ್ಷದಲ್ಲಿ ಹಣ ಸಿಗ್ತಾ ಇದೆ, ಸೊ ಇದನ್ನ ಪಡೆಯೋದು ಹೇಗೆ, ಮತ್ತೆ ಇದಕ್ಕೆ ಪಡೆಯೋದಕ್ಕೆ ಇರುವಂತಹ ಅರ್ಹತೆಗಳು ಏನು, ಈ ಎಲ್ಲಾ ಮಾಹಿತಿಗಳನ್ನ ನೀವು ತಿಳ್ಕೋಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವೇನಾದ್ರೂ ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ರೀತಿಯಾಗಿರುವಂತಹ ಉಪಯುಕ್ತ ಮಾಹಿತಿಗಳನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಿಮ್ಗೆ ಇದ್ರ ಬಗ್ಗೆ ಏನಾದ್ರೂ ಡೌಟ್ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಹಾಗೇನೆ ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ಯೂಸ್ಫುಲ್ ಅಂತ ಅನ್ಸಿದ್ರೆ ಎಸ್ ಅಂತ ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಅನ್ನ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಏಳನೇ ಸಾಲಿನಲ್ಲಿ ಅಂದಿನ ಮುಖ್ಯಮಂತ್ರಿಯಾಗಿದ್ದಂತಹ ಬಿ ಎಸ್ ಯಡಿಯೂರಪ್ಪ ಅವರು ಜಾರಿಗೆ ತರ್ತಾರೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಸರ್ಕಾರ ಮೊದಲ ಎರಡು ಹೆಣ್ಣು ಮಗುವಿನ ಹೆಸರಿನಲ್ಲಿ ವರ್ಷಕ್ಕೆ ಇಂತಿಷ್ಟು ಅಮೌಂಟ್ ಅನ್ನ ಡೆಪಾಸಿಟ್ ಅನ್ನ ಇಟ್ಟು ಆ ಒಂದು ಆ ಯೋಜನೆಗೆ ಅಂದ್ರೆ ಆ ಒಂದು ಬಾಂಡ್ಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆದ ಮೇಲೆ deposit amount plus interest amount ಏನಿರುತ್ತೆ, ಬಡ್ಡಿ ಏನ್ ಬಂದಿರುತ್ತೆ, ಆ ಒಂದು ಆ ಒಂದು ಠೇವಣಿಗೆ ಏನ್ ಬಂದಿರುತ್ತೆ ಬಡ್ಡಿ, ಸೊ ಆ ಒಂದು ಅಮೌಂಟ್ ಅನ್ನ ಅವರ ಅಂದ್ರೆ ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಆ ಒಂದು ಹಣವನ್ನ ಉಪಯೋಗ ಆಗ್ಲಿ ಅಂತ ಕೊಡ್ತಾ ಇದ್ರು. ಸೊ ಈ ಒಂದು ಸ್ಕೀಮ್ ಅಡಿಯಲ್ಲಿ ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಏಳನೇ ಇಸವಿಯಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ. ಸೊ ಈ ಒಂದು ಯೋಜನೆ ಬಗ್ಗೆ ನಿಮ್ಗೆ ಸಿಂಪಲ್ ಆಗಿ ಹೇಳಿದೆ, ಬಟ್ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಉದ್ದೇಶಕ್ಕೆ ಸಿಂಪಲ್ ಆಗಿ ಹೇಳಿದೆ. ಓಕೆ, ಈಗ ಮೇನ್ ವಿಷಯದ ಕಡೆ ಬರೋಣ. ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದಂತಹ ಪೋಷಕರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರುವಂತಹ ಅಂದ್ರೆ ಮೆಚುರಿಟಿ ಆಗಿರುವಂತಹ ಬಾಂಡ್ಗಳಿಗೆ ಸರ್ಕಾರ ಹಣವನ್ನ ಜಮೆ ಮಾಡ್ತಾ ಇದೆ. ಈ ಒಂದು ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡಿದೆ. ಈಗ ಆಲ್ರೆಡಿ ಹತ್ತು ಪರ್ಸೆಂಟ್ ಜನರಿಗಿಂತ ಹೆಚ್ಚಿನ ಜನರಿಗೆ ಈ ಒಂದು ಹಣವನ್ನ ಜಮೆ ಮಾಡಿದೆ. ಇನ್ನು ಕೂಡ ಹಂತ ಹಂತವಾಗಿ ಹಣವನ್ನ ಜಮೆ ಮಾಡ್ತಾರೆ. ಸೊ ಈ ಒಂದು ಹಣವನ್ನ ಡೈರೆಕ್ಟ್ ಆಗಿ ಅವರ ಒಂದು ಬ್ಯಾಂಕ್ಗೆ ಡಿ ಬಿ ಟಿ ಮುಖಾಂತರ ಹಣವನ್ನ ಜಮೆ ಮಾಡ್ತಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈ ಒಂದು ಕೆಲಸವನ್ನ ಆಲ್ರೆಡಿ ಸ್ಟಾರ್ಟ್ ಮಾಡಿದೆ. ಹತ್ತು ಪರ್ಸೆಂಟ್ ಗಿಂತ ಜನರಿಗೆ ಹೆಚ್ಚಿನ ಜನರಿಗೆ ಈ ಒಂದು ಆ ಅಮೌಂಟ್ ಅನ್ನ ಜಮೆ ಮಾಡಿದ್ದಾರೆ. ಇನ್ನು ಉಳಿದಂತವರಿಗೆ ಹಂತ ಹಂತವಾಗಿ ಈ ಒಂದು ಹಣವನ್ನ ಬಿಡುಗಡೆ ಮಾಡ್ತಾರೆ. ಟೋಟಲ್ ಆಗಿ ಮೆಚುರಿಟಿ ಆಗಿರುವಂತಹ ಬಾಂಡ್ಗಳು ಎಷ್ಟು ಅಂದ್ರೆ ಎರಡು ಲಕ್ಷದ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಬಾಂಡ್ಗಳು ಮೆಚುರಿಟಿ ಆಗಿದೆ. ಮೆಚುರಿಟಿ ಆಗಿದೆ ಅಂತಂದ್ರೆ ಆ ಒಂದು ಬಾಂಡ್ ಮಾಡಿಸಿ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಸೊ ಅಂತ ಒಂದು ಬಾಂಡ್ಗಳಿಗೆ ಇಲ್ಲಿ ಮೆಚುರಿಟಿ ಆಗಿರುವಂತಹ ಬಾಂಡ್ಗಳು ಅಂತ ಕರಿತೀವಿ. ಸೊ ನಿಮ್ಮ ಒಂದು ಬಾಂಡ್ಗಳು ಏನಾದ್ರು ಮೆಚುರಿಟಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂದ್ರೆ, ನೀವು ಬಾಂಡ್ ಮಾಡಿಸಿದಂತಹ ಆ ಒಂದು ಇಯರ್ ಅನ್ನ ನೋಡ್ಬೇಕು, ಅಂದ್ರೆ ಯಾವ ವರ್ಷದಲ್ಲಿ ಮಾಡಿಸಿದ್ದೀರಾ ಅಂತ ನೀವು ನೋಡ್ಬೇಕಾಗುತ್ತೆ. ಹಾಗಾದ್ರೆ ಈ ವರ್ಷದಲ್ಲಿ ಅಂದ್ರೆ ಈ ಬಾರಿ ಯಾರಿಗೆ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ಯಾರ ಒಂದು ಬಾಂಡ್ ಮೆಚುರಿಟಿ ಆಗಿದೆ ಅಂದ್ರೆ ಯಾರ ಒಂದು ಬಾಂಡ್ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದ್ರೆ ಸೊ ಅಂತಹ ಬಾಂಡ್ಗಳಿಗೆ ಇಲ್ಲಿ ಈ ಒಂದು ಹಣ ಸಿಗ್ತಾ ಇದೆ. ಸೊ ಹಾಗಾದ್ರೆ ನಮ್ಮ ಒಂದು ಬಾಂಡ್ ಮೆಚುರಿಟಿ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂದ್ರೆ, ನೋಡಿ, ನೀವು ಎರಡ್ ಸಾವಿರದ ಆರು ಅಥವಾ ಎರಡ್ ಸಾವಿರದ ಏಳನೇ ಇಸ್ವಿಯಲ್ಲಿ ನೀವೇನಾದ್ರೂ ಬಾಂಡ್ ಅನ್ನ ಭಾಗ್ಯಲಕ್ಷ್ಮಿ ಯೋಜನೆಯ ಬಾಂಡ್ ಅನ್ನ ಮಾಡಿಸಿದ್ರೆ ನಿಮ್ಗೆ ಈ ವರ್ಷದಲ್ಲಿ ಈ ಅಂದ್ರೆ ಈ ಬಾರಿ ನಿಮ್ಗೆ ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯ ಹಣ ಸಿಗುತ್ತೆ. ಎರಡ್ ಸಾವಿರದ ಆರು ಎರಡ್ ಸಾವಿರದ ಏಳನೇ ಸಾಲಿನಲ್ಲಿ ಯಾರಾದ್ರೂ ಭಾಗ್ಯಲಕ್ಷ್ಮಿ ಬಾಂಡ್ ಅನ್ನ ಮಾಡಿಸಿದ್ರೆ ಸೊ ನಿಮ್ಗೆ ಈಗ ಅಂದ್ರೆ ಈ ಬಾರಿ ನಿಮ್ಗೆ ಮೆಚುರಿಟಿ ಅಮೌಂಟ್ ಸಿಗ್ತಾ ಇದೆ ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ. ಆದ್ರೆ ಈ ಒಂದು ಹಣವನ್ನ ಪಡಿಬೇಕು ಅಂದ್ರೆ ಸರ್ಕಾರದಿಂದ ಈ ಒಂದು ಹಣ ಜಮೆ ಆಗ್ಬೇಕು ಅಂದ್ರೆ ಕೆಲವೊಂದಿಷ್ಟು ಅರ್ಹತೆಗಳು ಇರಬೇಕು ಆ ಒಂದು ಹೆಣ್ಣು ಮಕ್ಕಳಿಗೆ. ಸೊ ಏನೇನೆಲ್ಲ ಅರ್ಹತೆ ಇರಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಆ ಒಂದು ಹೆಣ್ಣು ಆ ಮಗು ಏನಿದೆ ಕನಿಷ್ಠ ಎಂಟನೇ ತರಗತಿ ಓದಿರ್ಬೇಕು. ಸೊ ಈ ಒಂದು ಹಣವನ್ನ ಪಡಿ ನೀವು ಪಡ್ಕೋಬೇಕು ಅಂದ್ರೆ ಕನಿಷ್ಠ ಎಂಟನೇ ತರಗತಿ ಆದ್ರೂ ಓದಿರ್ಬೇಕಾಗುತ್ತೆ. ಇದರಲ್ಲಿ ಸಡಿಲಿಕೆ ಇದೆ ಯಾರಿಗೆ ಅಂದ್ರೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್ ಪರ್ಸನ್ ಯಾರಾದ್ರೂ ಇದ್ರೆ ಅವ್ರಿಗೆ ಇದರಲ್ಲಿ ಸಡಿಲಿಕೆ ಇರುತ್ತೆ. ಇನ್ನು ಎರಡನೇದಾಗಿ ಬಿ ಪಿ ಎಲ್ ಕಾರ್ಡ್ ಇರ್ಬೇಕಾಗುತ್ತೆ, ಅಂದ್ರೆ B P L ration card ಇರಬೇಕು. ಮೂರನೇದಾಗಿ ಆ ಒಂದು ಹೆಣ್ಣು ಮಗು ಅಥವಾ ಹೆಣ್ಣು ಆ ಮಕ್ಕಳು ಬಾಲ ಕಾರ್ಮಿಕರಾಗಿರ್ಬಾರ್ದು, ಆ ಒಂದು ಹೆಣ್ಣು ಬಾಲ ಕಾರ್ಮಿಕರಾಗಿರ್ಬಾರ್ದು ಈ ಒಂದು ಹಣವನ್ನ ಪಡೆಯೋದಕ್ಕೆ. ಇನ್ನು ನಾಲ್ಕನೇದಾಗಿ ಆ ಒಂದು ಹೆಣ್ಣು ಮಗು ಬಾಲ್ಯ ವಿವಾಹ ಆಗಿರಬಾರ್ದು. ಹದಿನೆಂಟು ವರ್ಷದ ಒಳಗಡೆ ಏನಾದ್ರೂ ಬಾಲ್ಯ ವಿವಾಹ ಆಗಿದ್ರೆ ನಿಮ್ಗೆ ಈ ಒಂದು ಮೆಚುರಿಟಿ ಅಮೌಂಟ್ ಸಿಗೋದಿಲ್ಲ, ಈ ಒಂದು ಯೋಜನೆ ಅಡಿಯಲ್ಲಿ ಹಣ ಸಿಗೋದಿಲ್ಲ. ಯಾಕಂದ್ರೆ ಸೊ ಈ ಒಂದು ಕಂಡೀಷನ್ಸ್ ಅನ್ನ ಈ ಆ ಮೊದ್ಲಿಂದನೂ ಕೂಡ ಇದೆ ಈ ಕಂಡೀಷನ್ಸ್. ಸೊ ಹಾಗಾಗಿ ಇದನ್ನೆಲ್ಲಾನು ಕೂಡ ನೀವು ಒಪ್ಪಿನೇ ಸೈನ್ ಮಾಡಿ ಒಂದು ಬಾಂಡ್ ಅನ್ನ ಮಾಡಿಸ್ತೀರಾ. ಸೊ ಹಾಗಾಗಿ ಇಷ್ಟು ಕನಿಷ್ಠ ಅರ್ಹತೆಗಳು ಇರ್ಲೇಬೇಕಾಗುತ್ತೆ. ಸೊ ಮೊದಲನೇದಾಗಿ ಎಂಟನೇ ತರಗತಿ ಪಾಸ್ ಆಗಿರ್ಬೇಕು, ಕನಿಷ್ಠ ಎಂಟನೇ ತರಗತಿ ಪಾಸ್ ಆಗಿರ್ಬೇಕು. ಫಿಸಿಕಲಿ ಹ್ಯಾಂಡಿಕ್ಯಾ ಹ್ಯಾಂಡಿಕ್ಯಾಪ್ಟೆಡ್ ಪರ್ಸನ್ ಇದ್ರೆ ಅವ್ರಿಗೆ ಸಡಿಲಿಕೆ ಇರುತ್ತೆ. Next B P L card ಇರಬೇಕು. ಮೂರನೇದಾಗಿ ಬಾಲ ಕಾರ್ಮಿಕರು ಆಗಿರಬಾರ್ದು, ಅಂದ್ರೆ ಎಲ್ಲೂ ಕೂಡ ಅವ್ರು ಕೆಲಸ ಮಾಡ್ತಾ ಇರಬಾರ್ದು. ನಾಲ್ಕನೇದಾಗಿ ಬಾಲ್ಯ ವಿವಾಹ ಆಗಿರ್ಬಾರ್ದು, ಅಂದ್ರೆ ಮದುವೆ ಆಗಿರ್ಬಾರ್ದು. ಓಕೆ, ನೆಕ್ಸ್ಟ್ ಅರ್ಹತೆಗಳು ಏನೇನು ಅಂತ ಗೊತ್ತಾಯ್ತು. ಸೊ ಹಾಗಾದ್ರೆ ಈ ಒಂದು ಹಣವನ್ನ ಪಡೆಯೋದಕ್ಕೆ ನಾವು ಮತ್ತೇನಾದ್ರೂ ಅರ್ಜಿಯನ್ನ ಸಲ್ಲಿಸಬೇಕಾ ಅಥವಾ ಅಪ್ಲಿಕೇಶನ್ ನ ಕೊಡ್ಬೇಕಂತ ನಿಮ್ಗೆ ಡೌಟ್ ಇರ್ಬೋದು. ಸೊ ಮತ್ತೆ ಇಲ್ಲಿ ಎಷ್ಟು ಅಮೌಂಟ್ ಸಿಗುತ್ತೆ, ಮೆಚುರಿಟಿ ಅಮೌಂಟ್ ಎಷ್ಟು ಸಿಗುತ್ತೆ ಅಂತ ನೀವು ಕೇಳ್ತಿರ್ಬೋದು. ಅದನ್ನು ಕೂಡ ನಿಮ್ಗೆ ಮುಂದೆ ಹೇಳ್ತೀನಿ. ಈಗ ಈ ಒಂದು ಹಣವನ್ನ ಪಡಿಬೇಕಂದ್ರೆ ಏನೆಲ್ಲ ಪ್ರೊಸೀಜರ್ ಇದೆ ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕೇಂದ್ರ ಅಥವಾ ಶಿಶು ಅಭಿವೃದ್ಧಿ ಕೇಂದ್ರ ಅಂತ ಇರುತ್ತೆ, ಅಥವಾ ಅವೆರಡೂ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ತಾಲೂಕು ತಾಲೂಕು ಮಟ್ಟದಲ್ಲಾಗಿರ್ಬೋದು ಅಥವಾ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ಕೊಡಬೇಕು. ಅಲ್ಲಿ ಈ ಒಂದು ಯೋಜನೆ ಬಗ್ಗೆ ನೀವು ವಿಚಾರಣೆ ಮಾಡಬೇಕು. ಅಂದ್ರೆ ನಾವು ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಏಳನೇ ಇಸವಿಯಲ್ಲಿ ಈ ಒಂದು ಬಾಂಡ್ ಅನ್ನ ಮಾಡಿಸಿದ್ವಿ, ಈಗ ನಾವು ಹಣವನ್ನ ತಗೋಬೇಕು, ಏನೆಲ್ಲ ಪ್ರೊಸೀಜರ್ ಇದೆ ಅಂತ ನೀವು ಅಲ್ಲಿ ಕೇಳಬೇಕಾಗುತ್ತೆ. ಸೊ ಆ ನಂತರ ಅಲ್ಲಿ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಕೇಳ್ತಾರೆ. ಸೊ ಆಧಾರ್ ಕಾರ್ಡ್ ಆಗಿರ್ಬೋದು, ಆ ಮಗುವಿನ ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತೆ ನೀವು ಆ ಮಾಡಿಸಿರುವಂತಹ ಬಾಂಡ್ ಆಗಿರ್ಬೋದು. ಸೊ ಇದೆಲ್ಲಾನು ಕೂಡ ಆ ಇಲ್ಲಿ ಡಾಕ್ಯುಮೆಂಟ್ಸ್ ಅನ್ನ ಕೇಳ್ತಾರೆ. ಅಂದ್ರೆ ಏಯ್ತ್ ಸ್ಟ್ಯಾಂಡರ್ಡ್, ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಇದೆಲ್ಲಾನು ಕೂಡ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ಕೇಳ್ತಾರೆ. ಆ ಒಂದು ಡಾಕ್ಯುಮೆಂಟ್ಸ್ ಪ್ಲಸ್ ಆ ಏನು ಬಾಂಡ್ ಮಾಡಿಸಿರ್ತಾರ ಆ ಒಂದು ಬಾಂಡ್, ಒರಿಜಿನಲ್ ಬಾಂಡ್ ಇದೆಲ್ಲಾನು ಕೂಡ ತಗೊಂಡೋಗಿ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಸಬ್ಮಿಟ್ ಅನ್ನ ಮಾಡ್ಬೇಕಾಗುತ್ತೆ. ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸಬ್ಮಿಟ್ ಮಾಡಕ್ಕಾಗಿಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕೇಂದ್ರ ಅಥವಾ ಶಿಶು ಅಭಿವೃದ್ಧಿ ಕೇಂದ್ರ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಡಾಕ್ಯುಮೆಂಟ್ಸ್ ಗಳನ್ನ ಅಪ್ಡೇಟ್ ಮಾಡಬಹುದು, ಅಂದ್ರೆ ಸಬ್ಮಿಟ್ ಮಾಡಬಹುದು. ಒಂದ್ ವೇಳೆ ನಿಮ್ಮ ಬಾಂಡ್ ಏನಾದ್ರೂ ಮೆಚುರಿಟಿ ಆಗಿದ್ರೆ ಆದಷ್ಟು ಬೇಗ ಈ ಒಂದು ಕೆಲಸವನ್ನ ಮಾಡಿ. ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಅಂಗನವಾಡಿ ಕೇಂದ್ರ ಆಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕೇಂದ್ರ ಆಗಿರ್ಬೋದು, ಅಲ್ಲಿ ಭೇಟಿ ಕೊಟ್ಟು ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೆ ಅದನ್ನ ನೀವು ಸಬ್ಮಿಟ್ ಮಾಡಿ, ಪ್ಲಸ್ ಬಾಂಡ್ ಅನ್ನ ಸಬ್ಮಿಟ್ ಮಾಡಿ ನೀವು ಆ ಒಂದು ಹಣವನ್ನ ಪಡೆಯೋದಕ್ಕೆ ನೀವು ರಿಕ್ವೆಸ್ಟ್ ಅನ್ನ ಮಾಡ್ಕೋಬಹುದು. ಓಕೆ, ನೆಕ್ಸ್ಟ್ ಈ ಒಂದು ಯೋಜನೆ ಅಡಿಯಲ್ಲಿ ಭಾಗ್ಯಲಕ್ಷ್ಮಿ ಬಾಂಡ್ ನಾವೇನೋ ಮಾಡ್ಸಿದೀವಿ, ಎರಡ್ ಸಾವಿರದ ಆರು ಮತ್ತೆ ಎರಡ್ ಸಾವಿರದ ಏಳನೇ ಸಾಲಿನಲ್ಲಿ ನಾವು ಮಾಡ್ಸಿದೀವಿ. ಈಗ ಬಾಂಡ್ ಮೆಚುರಿಟಿ ಕೂಡ ಆಗಿದೆ. ಈಗ ಅಮೌಂಟ್ ಎಷ್ಟು ಸಿಗುತ್ತೆ ಅಂತ ನೀವು ಕೇಳ್ತಿರ್ಬೋದು. ಇಲ್ಲಿ ಎಕ್ಸಾಕ್ಟ್ ಆಗಿ ಹೇಳೋದಕ್ಕೆ ಆಗೋದಿಲ್ಲ, ಆದ್ರೆ ಒಂದು ಲಕ್ಷದ ಮೇಲೆ ಈ ಒಂದು ಅಮೌಂಟ್ ಬರುತ್ತೆ. ಒಂದು ಲಕ್ಷ ಅಂತ ಅನ್ಕೊಳ್ಳಿ, ಆದ್ರೆ ಎಕ್ಸಾಕ್ಟ್ ಆಗಿ ಇಷ್ಟೇ ಸಿಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಆದ್ರೆ ಒಂದು ಲಕ್ಷ ಮೇಲಂತೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಕೊನೆಯದಾಗಿ ನಾನು ಲಾಸ್ಟ್ ಟೈಮ್ ಭಾಗ್ಯಲಕ್ಷ್ಮಿ ಯೋಜನೆ ಬಗ್ಗೆ ವಿಡಿಯೋ ಮಾಡಿದಾಗ ಅಲ್ಲಿ ಸಾಕಷ್ಟು ಜನರು ಕಾಮೆಂಟ್ ಮಾಡಿತ್ತು ಏನಂದ್ರೆ, ಸರ್ ನಾವು ಎರಡ್ ಸಾವಿರದ ಹನ್ನೆರಡರಲ್ಲಿ ಮಾಡ್ಸಿದೀವಿ, ನಾವು ಎರಡ್ ಸಾವಿರದ ಎಂಟರಲ್ಲಿ ಮಾಡ್ಸಿದೀವಿ, ಎರಡ್ ಸಾವಿರದ ಏಳರಲ್ಲಿ ಮಾಡ್ಸಿದೀವಿ, ನಮ್ಗೆ ಯಾವಾಗ ಹಣ ಸಿಗುತ್ತೆ, ನಮ್ಮ ಬಾಂಡ್ ಯಾವಾಗ ಮೆಚುರಿಟಿ ಆಗುತ್ತೆ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡ್ತಾ ಇದ್ರಿ. ಅಲ್ಲೂ ಕೂಡ ನಿಮ್ಗೆ ಆ ವಿಡಿಯೋದಲ್ಲಿ ಹೇಳಿದೀನಿ, ಅದಕ್ಕೆ ವಿಡಿಯೋವನ್ನ ಪೂರ್ತಿ ನೋಡ್ಬೇಕು ಅಂತ ಹೇಳೋದು. ವಿಡಿಯೋವನ್ನ ಪೂರ್ತಿ ನೋಡಿದಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇಲ್ಲೂ ಕೂಡ ನಿಮ್ಗೆ ಕ್ಲಾರಿಫಿಕೇಶನ್ ಕೊಡ್ತೀನಿ. ಎಕ್ಸಾಂಪಲ್ಗೆ ನಿಮ್ಮ ಒಂದು ಬಾಂಡ್ ಯಾವಾಗ ಮಾಡ್ಸಿರ್ತೀರಾ ಇದನ್ನ ಲೆಕ್ಕ ತಗೊಳ್ಳಿ. ಅಂದ್ರೆ ಎಕ್ಸಾಂಪಲ್ಗೆ ನೀವೇನಾದ್ರೂ ಎರಡ್ ಸಾವಿರದ ಆರರಲ್ಲಿ ನೀವೇನಾದ್ರೂ ಬಾಂಡ್ ಅನ್ನ ಮಾಡ್ಸಿದ್ರೆ ಪ್ಲಸ್ ಏಯ್ಟೀನ್ ಮಾಡಿ, ಅಂದ್ರೆ ಎರಡ್ ಸಾವಿರದ ಹದಿನಾರು ಪ್ಲಸ್ ಹದಿನೆಂಟು ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಈ ಒಂದು ಬಾಂಡ್ ಮೆಚುರಿಟಿ ಆಗುತ್ತೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮೆಚುರಿಟಿ ಆಗಿದೆ. ಸೊ ಈಗ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ನಿಮ್ಗೆ ಹಣ ಸಿಗ್ತಾ ಇದೆ. ಸೊ ಅದೇ ರೀತಿಯಾಗಿ ನೀವೇನಾದ್ರೂ ಎರಡ್ ಸಾವಿರದ ಏಳರಲ್ಲಿ ಮಾಡಿಸಿದ್ರೆ ಪ್ಲಸ್ ಹದಿನೆಂಟು ಹದಿನೆಂಟು ವರ್ಷನ ಅಲ್ಲಿ ಆಡ್ ಮಾಡ್ಬೇಕು. ನೀವು ಹದಿನೆಂಟು ವರ್ಷನ ಆಡ್ ಮಾಡಿದಾಗ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಬರುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಗೆ ಈ ಒಂದು ಮೆಚುರಿಟಿ ಅಮೌಂಟ್ ಸಿಗುತ್ತೆ, ಅಂದ್ರೆ ಎರಡ್ ಸಾವಿರದ ಏಳರಲ್ಲಿ ಬಾಂಡ್ ಮಾಡಿಸಿರುವಂತವ್ರಿಗೆ. ಇನ್ನು ಇನ್ನೊಂದು ಎಕ್ಸಾಂಪಲ್ ಕೊಡೋದಾದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಯಾರಾದ್ರೂ ಮಾಡಿಸಿದ್ರೆ ಸೊ ನಿಮ್ಗೆ ಯಾವಾಗ ಸಿಗುತ್ತೆ ಅಂದ್ರೆ ಎರಡ್ ಸಾವಿರದ ಹತ್ತು ಪ್ಲಸ್ ಹದಿನೆಂಟು ವರ್ಷವನ್ನ ಆಡ್ ಮಾಡಿ, ಅವಾಗ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತ ಎಂಟಕ್ಕೆ ನಿಮ್ಮ ಒಂದು ಬಾಂಡ್ ಮೆಚುರಿಟಿ ಆಗುತ್ತೆ. ಇನ್ನೊಂದು ಎಕ್ಸಾಂಪಲ್ ಕೊಡೋದಾದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಯಾರಾದ್ರೂ ಮಾಡಿಸಿದ್ರೆ ಪ್ಲಸ್ ಹದಿನೆಂಟು ವರ್ಷ ಆಡ್ ಮಾಡಿದಾಗ ಅಲ್ಲಿ ಎರಡ್ ಸಾವಿರದ ಮೂವತ್ತನೇ ವರ್ಷಕ್ಕೆ ನಿಮ್ಗೆ ಈ ಒಂದು ಬಾಂಡ್ ಮೆಚುರಿಟಿ ಆಗುತ್ತೆ. ಸೊ ಹಾಗಾಗಿ ನೀವು ಯಾವಾಗ ಅಂದ್ರೆ ಯಾವ ವರ್ಷದಲ್ಲಿ ಬಾಂಡ್ ಅನ್ನ ಮಾಡ್ಸಿದೀರಾ, ಸೊ ಆ ಒಂದು ವರ್ಷವನ್ನ ಪ್ಲಸ್ ಹದಿನೆಂಟು ವರ್ಷವನ್ನ ಆಡ್ ಮಾಡಿದಾಗ ಯಾವ ಇಸವಿ ಬರುತ್ತೆ, ಅಂದ್ರೆ ಯಾವ ವರ್ಷ ಬರುತ್ತೆ, ಸೊ ಆ ವರ್ಷಕ್ಕೆ ನಿಮ್ಮ ಒಂದು ಬಾಂಡ್ ಮೆಚುರಿಟಿ ಆಗುತ್ತೆ. ಆ ಒಂದು ಆ ವರ್ಷದಲ್ಲಿ ನಿಮ್ಗೆ ಆ ಒಂದು ಹಣ ಸಿಗುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಎರಡ್ ಸಾವಿರದ ಆರು ಮತ್ತೆ ಏಳನೇ ಸಾಲಿನಲ್ಲಿ ಅಂದ್ರೆ ಎರಡ್ ಸಾವಿರದ ಆರನೇ ವರ್ಷದಲ್ಲಿ ಬಾಂಡ್ ಮಾಡಿಸಿದಂತವ್ರಿಗೆ, ಭಾಗ್ಯಲಕ್ಷ್ಮಿ ಬಾಂಡ್ ಮಾಡಿಸಿದಂತವ್ರಿಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮೆಚುರಿಟಿ ಆಗಿದೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲಿ ಹಣ ಸಿಗ್ತಾ ಇದೆ. ಸೊ ಈ ರೀತಿಯಾಗಿ ನೀವು ಕ್ಯಾಲ್ಕುಲೇಟ್ ಮಾಡಬಹುದು ನಿಮ್ಮ ಒಂದು ಬಾಂಡ್ ಯಾವಾಗ ಮೆಚುರಿಟಿ ಆಗುತ್ತೆ ಅನ್ನುವಂಥದ್ದನ್ನ. ಓಕೆ ಸ್ನೇಹಿತರೆ, ಇದಾಗಿತ್ತು ಈ ವಿಡಿಯೋದ ಇನ್ಫಾರ್ಮೇಶನ್. ಈ ವಿಡಿಯೋದಲ್ಲಿ ಏನಾದರೂ ಹೇಳೋದನ್ನ ಬಿಟ್ಟಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.